Hello, welcome to my channel Awaken Tarot with Nikitha. ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿಯ ಭಾವನೆಗಳೇನಿದ್ವು, ರಾತ್ರಿ ಏನು ಯೋಚನೆ ಮಾಡ್ತಾಯಿದ್ರು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ಹ್ಞೂ ಏನು ಯೋಚನೆ ಮಾಡ್ತಾಯಿದ್ವಿ, ಏನು ನಡೆಯುತ್ತೆ ತಲೆ ಒಳಗೆ ಅಂತ ನೋಡೋಣ ಅಂತ. ರಾತ್ರಿನ ಇದು ಯಾಕೆ ಪರ್ಟಿಕ್ಯುಲರ್ ತೊಗೊತೇವೆ ಅಂತಂದ್ರೆ, ರಾತ್ರಿ ಸಮಾಧಾನ ಇರ್ತೈತಿ. ಅಂದ್ರೆ ಒಂದ್ಸಲ ಮನಸ್ಸಿನಾಗಿರೋ ಭಾವನೆಗಳ ಅಥವಾ ಬಟ್ ಎಲ್ಲ ಮುಚ್ಕೊಂಡು ಹೋಗಿರ್ತಾವಲ್ಲ, ಬೆಳಗ್ಗೆ ಎಲ್ಲ ಬ್ಯುಸಿ ಶೆಡ್ಯೂಲ್ ಒಳಗೆ ಅವೆಲ್ಲ ನೆನಪಾಗಿರಲ್ಲ, ರಾತ್ರಿ ಒಬ್ಬರ ಇದ್ದಾಗ ನೆನಪಾಗ್ತಾವೆ. ಸೊ ಅಂಥ ನೆನಪಗಳು ಏನದಾವು, ಏನು ಭಾವನೆಗಳದಾವು, ಯೋಚನೆಗಳೇನದಾವು ಅಂತ ಇವತ್ತಿಂದ ರೀಡಿಂಗಿಂದ ಟಾಪಿಕ್. ಓಕೆ, ಯಾವ ವ್ಯಕ್ತಿ ಬಗ್ಗೆ ನೀವು ಅದನ್ನೆಲ್ಲ ನೋಡಬೇಕು, ಅವ್ರು ಏನು ಯೋಚನೆ ಮಾಡ್ತಿದಾರ ಅಂತ ನಿಮ್ಮ ಮನಸ್ಸಿನಾಗ ಐತಿ. ನೀವು ಭಾಳ ಇಷ್ಟಪಡ್ತಿರ್ತೀರಿ, ಅಥವಾ ನಿಮ್ಮ ಬಗ್ಗೆ ನೀವು ಯಾರೋ ಒಬ್ರು ಏನಾರು ಹೇಳಲಿ ಅಂತ ಕಾಯ್ತಿರ್ತೀರಿ, ಕನ್ಫ್ಯೂಸ್ ಒಳಗಿರ್ತೀರಿ. ಅಂಥ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೋಬೋದು ನಿಮ್ಮ ಜೀವನದಾಗ ಯಾರು ಬೇಕು ಅವ್ರನ್ನ. So Nikitha tarot reading, Nikitha tarot A S M R, Nikitha tarot, tarot reading Kannada, tarot Kannada reading, Kannada tarot reading, tarot card reading in Kannada, no contact reading, no third party situation reading, love reading, relationship reading ಎಲ್ಲ ಏನೋ ಹುಡುಕ್ತಿದ್ರಿ ಅಂದರೆ so you are in the right place. ನಿಮಗೆ ಎಲ್ಲನೂ ಇಲ್ಲೇ ಸಿಗ್ತಾ ಐತಿ. So let us start the reading. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ರಿಟರ್ನ್ ಆಗಿ ನೋಡ್ತಿದ್ದೀರಿ. ಸೊ ಎಲ್ಲರಿಗೂ thank you for your love and support. So visualise ಮಾಡ್ಕೊಂಡಿರಿ ಅಂತ ಅನ್ಕೊತೀನಿ. ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರ, ಸೊ ಓವರಾಲ್ ಆಗಿ ಏನು ಯೋಚನೆ ಬಂತ ಟೋಟಲಿ ಲಾಸ್ಟಿಗೆ, ಅವ್ರ ನೆಕ್ಸ್ಟ್ ಆ್ಯಕ್ಷನ್ಸ್ ಏನಾದರೂ ಅದಾವ, ಆ್ಯಕ್ಷನ್ ತೊಗೋಬೇಕಂತ ಏನಾರ ಅಂದ್ಕೊಂಡಾರ. ಹ್ಞೂ ಸೊ ಅವ್ರ ಪರ್ಸ್ನಲಿ ಅವ್ರೇನು ತಮ್ಮ ಬಗ್ಗೆ ತಾವೇನು ಅನ್ಕೊಂತಾರ ನೋಡ್ಬಿಡೋದಿಲ್ಲ. ಎಲ್ಲನೂ ಒಂದು ಕಡೆಯಿಂದ ನೋಡ್ಕೊಂತ ಹೋದ್ರೆ ನಿಮ್ಗೆ ಒಂದು ಕ್ಲಾರಿಟಿ ಸಿಗ್ಬೋದು. So travelling, separation, beyond illusion, abundance and transformation ಬಂದತಿಲ್ಲ. So like ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜನ್ನು ಮಾಡೋದನ್ನು ಮರಿಬ್ಯಾಡ್ರಿ, ಅದು ಪಾಸಿಟಿವ್ ಆಗಿ ಇರಲಿ. ಸೊ ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಿದಾರೆ ಅಂದ್ರೆ, ನೀವು ಭಾಳ ದೂರ ಹೋಗಿರಿ ಅವ್ರಿಗೆ ಅಂತ ಅನಿಸ್ತೈತಿ. ಅವ್ರು ನಿಮ್ಮಿಂದ ಭಾ ಅಂದ್ರೆ ಅವರಿಂದ ನೀವು ದೂರ ಆಗ್ತದಿರಿ ಅಂತ ಅವರಿಗೆ ಅನ್ನಿಸ್ತಾ ಐತೆ. ನೀವು ಅಂದ್ರೆ ಲಿಟ್ರಲಿನೇ ನೀವು ಅವರಿಂದ ದೂರ ಹೋಗಿರ್ಬೋದು, ಏನೋ ಕೆಲಸದ ಮೇಲೋ ಅಥವಾ ಹಂಗೇನಾರು ಆಗಿರ್ಬೋದು, ಮನಸ್ಸಿಂದನೂ ದೂರ ಆಗ್ತಿರ್ಬೋದು. ಮೆಸೇಜ್ ಮಾಡ್ಬೇಕಂತನೂ ಕೆಲವೊಬ್ರು ಯೋಚನೆ ಮಾಡ್ತಿದಾರೆ ಇಲ್ಲೇ.
ಬಂದು ನಿಮಗೆ ಸರ್ಪ್ರೈಸ್ ವಿಸಿಟ್ ಕೊಡ್ಬೇಕಂತನೂ ಕೆಲವೊಬ್ರು ವಿಚಾರ ಮಾಡ್ತಿದಾರೆ. ನಿನ್ನೆ ರಾತ್ರಿ ಆ್ಯಕ್ಷನ್ ತೊಗೋಬೇಕಂತನೂ ಬಂದತ್ತಿಲ್ಲ. ಓಕೆ, ಅವ್ರಿಗೆ ನೀವು ಹೆಂಗೆ ಅನ್ಸಕತ್ತೀರಂದ್ರೆ, ಹಿಂಗೆ ನೀವು ಅವ್ರ ಜೀವನಕ್ಕೆ ಬರ್ಬೇಕಂದಾಗ ಅವರು they have to go on a long journey. ಭಾಳ ದೂರ ಐತಿ ನಿಮ್ಮ ಪ್ರಯಾಣ, ನಿಲುಕದ ನಿಕ್ಷ ನಕ್ಷತ್ರ ಅಂತೇವಲ್ಲ ನಾವು, ಆ ರೀತಿ ಆಗಕತ್ಬಿಟ್ರೆ ಅವ್ರ ಜೀವನದಾಗ ಅಂತವ್ರಿಗೆ ಅನಿಸ್ತಾ ಐತಿ ನಿನ್ನೆ ರಾತ್ರಿ. ಅಂದ್ರೆ ನೀವು ಬೆಳೀತದಿರಿ, ನಿಮ್ಮ ಜೀವನದಾಗ ನೀವು ಸುಮ್ಮನೆ ಹೋಗ್ತದಿರಿ. ಹ್ಞೂ ಸೊ ಈ ರಿಲೇಷನ್ಶಿಪ್ ಬಗ್ಗೆ ಅವ್ರಿಗೆ ಏನು ಅನಿಸ್ತತಿ ಅಂತ ಅನ್ಸಿದ್ರೆ, ಏನು ಯೋಚನೆ ಮಾಡಾಕತ್ತಿದ್ರ ಅಂದ್ರೆ ಭಾಳ ಕನ್ಫ್ಯೂಷನ್ಸ್ ಅದಾರ, ಭಾಳ ಯೋಚನೆಗಳು ಕಗ್ಗಂಟು ಆಗ್ತಾ ಐತಿ ಅವರಿಗೆ ಕೆಲವೊಂದು ವಿಷಯಗಳು. ಓಕೆ, ಸೊ ಕ್ಲಾರಿಫೈ ಮಾಡು ನೀವನ್ನ. ಟ್ರಾವೆಲಿಂಗ್ ಆ್ಯಂಡ್ ಸಪ್ರೇಷನ್ ಯಾಕೆ ಬಂತು ಅಂತಂದು ಇವತ್ತು ಸ್ವಲ್ಪ ಸಾರಿ. ಹ್ಞೂ ಮೋಸ್ಟ್ಲಿ ಅವರಿಗೆ ನಿಮ್ಮನ್ನು ತಮ್ಮ ಹಿಡಿತದೊಳಗೆ ಇಟ್ಕೊಳಕ್ಕೆ ಆಗ್ತಾ ಇಲ್ಲ. ತಮ್ಮ ಹಿಡ್ಕಂದ್ರೆ ಅವ್ರು ಹೇಳ್ದಂಗೆ ಕೇಳ್ಬೇಕಲ್ಲ, ಕೈ ತಪ್ಪಿ ಹೊಂಟೀರಿ ಅಂತ ಅನಿಸ್ತದಲ್ಲ ಒಂದೊಂದ್ಸಲ. ಇಷ್ಟು ದಿನ ಮೋಸ್ಟ್ಲಿ ಅವ್ರು ಹೇಳ್ದಂಗೆ ಅವ್ರ ಸಲುವಾಗಿ ನೀವು ಕಾಯ್ತಿರ್ಬೋದು, ಅವ್ರಿಗೋಸ್ಕರನೇ ನಮ್ಮ ಜೀವನ ಅಂತ ಅಂದ್ಕೊಂಡಿರ್ಬೋದು. ನಿಮ್ಮ ಜೀವನದ ಬಗ್ಗೆ ನೀವು ಕಾಳಜಿ ಮಾಡ್ಕೊಂಡಿರ್ಲಿಕ್ಕಿಲ್ಲ, ನಿಮ್ಮ ಬಗ್ಗೆ ನೀವು ಕಾಳಜಿ ಮಾಡ್ಕೊಂಡು ಈಗಿಲ್ಲ, ನೀವು ಹೊಂಟ್ಬಿಟ್ಟಿರಿ. ಈಗ ನಿಮ್ಮ ಜೀವನದಾಗ ಇದೆ ನನ್ನ ಪ್ರಯಾಣ ಇದೆ ಹಿಂಗೆ ಆಗೋದು, ನನ್ನ ಜೀವನ ನಮ್ಮ ಮುಂದೆ ಹೋಗ್ತಿರ್ಬೇಕು. ನಿಮಗೀಗ ಅರ್ಥ ಆಗೈತಿ ಜೀವನ. ಸೊ ಈಗ ಅದನ್ನು ಅವರಿಗೆ ಕೈ ತಪ್ಪಿ ಹೋಗ್ತದಿರಿ ಅಂತಲೂ ಅವರಿಗೆ ಅನ್ನಿಸ್ತಾ ಐತಿಲ್ಲಿ. ಸೊ ಇಲ್ಲಿ ರಿಲೇಷನ್ಶಿಪ್ ಬಗ್ಗೆ ಏನು ಅನ್ಕೊಂತದಾರ ಅಂದ್ರೆ ಅವ್ರಿಗೆ ಏನು ನೆಕ್ಸ್ಟ್ ಆ್ಯಕ್ಷನ್ ತೊಗೋಬೇಕಂದ್ರೆ ಭಾಳ ಕಷ್ಟ ಆಗ್ತೈತಿ. ತಮ್ಮ ಯೋಚನೆ ಒಳಗೆ ತಾವು ಭಾಳ ಕಗ್ಗಂಟು ಮಾಡ್ಕೊಳಕತ್ತಾರ. ಒಂದು ಸಿಂಪಲ್ ಇಕ್ವೇಷನ್ ಇದ್ದಿದ್ದನ್ನು ಭಾಳ ಕಗ್ಗಂಟು ಕಗ್ಗಂಟು ಮಾಡ್ಕೊಂತ ಹೊಂಟಾರ ಜೀವನದಾಗ. ಅಥವಾ ಅವ್ರ ಜೀವನದಾಗ ಅವ್ರಿಗೆ ಕನ್ಫ್ಯೂಷನ್ ಇರ್ಬೋದು, ಹಾಗಾಗಿನೂ ಈ ರಿಲೇಷನ್ಶಿಪ್ ಅವರಿಗೆ ಭಾಳ ಕಗ್ಗಂಟು ಅನ್ನಿಸ್ತಿರ್ಬೋದು. ಅವ್ರ ಜೀವನದೊಳಗೆ ಎಲ್ಲೋ ಒಂದು ಕಡೆ ಅವ್ರು ಸಿಕ್ಕ ಹಾಕೊಂಡಿರ್ಬೇಕು ಭಾಳ ಜನ ಇಲ್ಲ. ಅಲ್ಲಿಂದ ಬಿಡಿಸ್ಕೊಂಡವ್ರಿಗೆ ಇಲ್ಲಿ ಬಿಡಕ್ಕೆ ಬರೋಕ್ಕಾಗೋಲ್ಲ. ಅಂದರೆ ಕೆಲವೊಂದು ವಿಚಾರಗಳಿರ್ತಾವು, ಅದನ್ನು ಅಷ್ಟು ಈಸಿಲಿ ಅಲ್ಲಿ ಅದನ್ನು ಸಾಲ್ವ್ ಮಾಡ್ಕೊಳಕ್ಕೆ ಅವ್ರಿಗೆ ಆಗಂಗಿಲ್ಲ ಅಂದಾಗ ಇಲ್ಲಿ ನಿಮ್ಮ ನಿಮ್ಮ ಹತ್ರನೂ ಬರೋಂಗಿಲ್ಲ, ಅಲ್ಲಿ ಆ ಕಡೆ ಅಲ್ಲಿನೂ ಅದನ್ನು ಸಾಲ್ವ್ ಮಾಡೋಕ್ಕಾಗಿಲ್ಲ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಅವರಿಗೆ ಐತಿ.
ಇಲ್ಲಿ ಜೀವನದ ಪರಿಸ್ಥಿತಿ ಅನ್ನೋದಕ್ಕಿಂತ ತಮ್ಮ ಯೋಚನೆಯೊಳಗನ ಅವರು ಭಾಳ ಸಿಕ್ಕಾಕೊಂಡಾರೆ. ಆ್ಯಕ್ಚುಲಿ ಅವರು ಒಂದು ಕರೆಕ್ಟ್ ನಿರ್ಧಾರಕ್ಕೆ ಬರೋಕೆ ಆಗವಲ್ದು ಅವರಿಗೆ. ಒಂದು ಕರೆಕ್ಟಾಗಿ ಒಂದು ಏನು ಆ್ಯಕ್ಷನ್ಸ್ ತೊಗೋಬೇಕು, ನನ್ನ ಜೀವನಕ್ಕೆ ನನಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಅವರು ಮೋಸ್ಟ್ಲಿ ಇಲ್ಲೇ ಡಿಸಿಷನ್ ತೊಗೊಳಕ್ಕೆ ಅವ್ರಿಗೆ ಕಷ್ಟ ಆಗ್ತೈತೆ ನಿಮ್ಮ ವ್ಯಕ್ತಿಗೆ. ಹಾಗಾಗಿನೂ ಇದು ನಿಮ್ಮ ರಿಲೇಷನ್ಶಿಪ್ಪನ್ನು ಅವರಿಗೆ ಕಷ್ಟ ಅನ್ನಿಸ್ತೈತೆ. ಜೀವನ ಭಾಳ ಮೆಲ್ಲಕ್ಕೆ ಹೊಂಟೈತಿ ಅನ್ನೋ ಸರ್, ಟೈಮ್ ಹೊಂಟಿಲ್ಲ ಅಂತೀವಲ್ಲ ನಾವು, ನಮ್ದು ಭಾಳ ಕಷ್ಟ ಇರ್ತೈತಲ್ಲ, ಅವಾಗ ನೋಡ್ರಿ ಟೈಮ್ ಯಾಕೋ ಮುಂದೆ ಹೋಗೋವಲ್ದು ಅಂತ ಅನಿಸ್ತೈತಿ. ಹಂಗೆ ಹಂಗೆ ರಿಯಲಿ ಅವ್ರಿಗೆ ಹಂಗೆ ಫೀಲ್ ಆಗ್ತೈತಿ, ಎಲ್ಲಿ ನಿಂತು ಬಿಡ್ತಾನೆ ನನ್ನ ಜೀವನ ಇಲ್ಲಿಗೆ, ಯಾಕೋ ನನ್ನ ಜೀವನದಾಗಿಂದ ಕೆಲವೊಂದು ಟೈಮ್ ಅದು ಮುಂದೆ ಹೋಗಕತ್ತಿಲ್ಲ ಅಂತ ಅನ್ನಿಸ್ತೈತಿ. ಬಟ್ ಹಂಗಂದು ಅವ್ರು ಹೋಪ್ಸ್ ಕಳ್ಕೊಂಡಿಲ್ಲ. ಓವರಾಲ್ ಆಗಿ ಸಿ ಇದು ಮೇಜರ್ ಅರ್ಕನ ಬಿಯಾಂಡ್ the illusion ಬಂದಿರೋದ್ರಿಂದ ಬಿಯಾಂಡ್ the illusion ಏನು ಹೇಳ್ತೈತೆ ಅಂತ ನೋಡೋಣಂತ. ಸಿ, ಹೋಪ್ಸ್ ಕಳ್ಕೊಂಡಿಲ್ಲ ಅಂತ ಹೇಳಿದೆ, ಡ್ರೀಮ್ ಬಂತು. ಹೋಪ್ಸ್ ಕಳ್ಕೊಂಡಿಲ್ಲ ಅವರು, ಇಷ್ಟೆಲ್ಲ ಇದ್ರೂ ನಿಮ್ಮ ಬಗ್ಗೆ ನಿಮ್ಮ ರಿಲೇಷನ್ ಬಗ್ಗೆ ಅವರು ಹೋಪ್ಸನ್ನು ಕಳ್ಕೊಂಡಿಲ್ಲ. ಇನ್ನು ನಿಮ್ಮ ಬಗ್ಗೆ ಕನಸು ಕಾಣ್ತದಾರ, ನಿಮ್ಮ ಜೊತೆ ಜೀವನ ಮಾಡೋದು ವಿಚಾರ ಮಾಡ್ತದಾರ. ನಿನ್ನೆ ರಾತ್ರಿನೂ ಅದ್ರ ಬಗ್ಗೆ ಭಾಳ ಯೋಚನೆ ಮಾಡಿದ್ರೆ ಒಂದು ಮಧುರವಾದ ಒಂದು ನೆನಪುಗಳನ್ನ ಮೆಲುಕು ಹಾಕ್ಕೊಂಡ್ರು ಅಂತ ಹೇಳ್ಬೋದಿಲ್ಲ. ನಮ್ಮ ಕೈಯಾಗಿಲ್ಲ ಕೆಲವೊಂದು ವಿಷಯಗಳು, ಬಟ್ ಆದ್ರೆ ಅದನ್ನ ನಾವು ಅದನ್ನು ನೆನೆಸ್ಕೋಬೋದಲ್ಲ, ಅದನ್ನು ಡ್ರೀಮ್ ಕಾಣ್ಬೋದು, ಕನಸು ಕಾಣ್ಬೋದು. ಸೊ ಅಂಥದ್ದೊಂದು ಪರಿಸ್ಥಿತಿ. ಎಲ್ಲೋ ಒಂದು ಹೋಪ್ಸ್, ಎಲ್ಲೋ ಒಂದು Universe ಕಡೆಯಿಂದ ನನಗೆ ಏನೋ ಒಂದು ಚಾನ್ಸ್ ಸಿಗ್ಬೋದನ, ಯಾಕಂದ್ರೆ ನೀವು ನೀವು ಸಿಗ್ಬೋದನ, ನಿಮ್ಮ ಜೊತೆಗೆ ಜೀವನ ಮಾಡೋಕೆ ಸಿಗ್ಬೋದನ ಅನ್ನೋದು ಒಂದು ಅವ್ರಿಗೆ ಇಲ್ಲೇ. ಯಾಕಂದ್ರೆ ಭಾಳ ಜನರಿಗೆ ಇಲ್ಲಿ ಈ ರೀತಿಯಾದಂಥ ಒಂದು ಸಿಚುವೇಶನ್ ಇರ್ಬೋದು ನೋಡ್ರಿ ನಿಮ್ಮ ನಿಮ್ಮ ಜೀವನದಾಗ. ಯಾಕಂದ್ರೆ ಕ್ಲಿಯರ್ ಮೆಸೇಜ್ ಐತಿ ಇಲ್ಲಿ, ಕನ್ಫ್ಯೂಷನ್ಗಿಲ್ಲ. ಸೊ ನೆಕ್ಸ್ಟ್ ಆ್ಯಕ್ಷನ್ ಒಳಗೆ ಅಬಂಡನ್ಸ್ ಬಂದೈತಿ ಇಲ್ಲಿ. Abundance, let us clarify abundance. Okay, next action ಒಳಗೆ ಅವ್ರಿಗೆ ಇಲ್ಲೇ ಅಷ್ಟೊಂದು ಆ್ಯಕ್ಷನ್ ಕಾಣಕತ್ತಿಲ್ಲ ಇಲ್ಲಿ ಇಲ್ಲಿ ಯಾಕಂದ್ರೆ ಅದನ್ನು ಈಸಿಲಿ ಇಲ್ಲ, ಅವರು ಸ್ವಲ್ಪ ಬ್ರೇಕ್ ತೊಗೊಂಡಾರ, ಅವರಿಗಾಗಿ ಅವ್ರು ಬ್ರೇಕ್ ತೊಗೊಂಡಾರ ಭಾಳ. ಇದು ಇದರಿಂದ ಒಂದು ಬ್ರೇಕ್ ತೊಗೊಂಡಾರ, ಯೋಚನೆಗಳಿಂದ ಬ್ರೇಕ್ ತೊಗೋಬೇಕು, ನನ್ನನ್ನು ಕಾಪಾಡ್ಕೋಬೇಕು, ನನ್ನ ಯೋಚನೆಗಳಿಂದ ಅಂದ್ರೆ ಒಂದು ಬೌಂಡ್ರಿ ಹಾಕ್ಕೊಂತೇವಲ್ಲ, ಆ ರೀತಿಯಾದಂಥ ಒಂದು ಎನರ್ಜಿ ಇಲ್ಲಿ ಕಾಣ್ತಾ ಐತಿ ಅವ್ರ ಕಡೆಯಿಂದ. ಅಂದ್ರೆ ಫಸ್ಟ್ ಅವರು ಹೀಲಪ್ ಆಗಬೇಕಿಲ್ಲ. ಅವರೇ ಭಾಳ ಕನ್ಫ್ಯೂಷನಿಂದ ನಿಮ್ಮ ಹತ್ರ ಬಂದ್ರೆ ನಿಮ್ಮನ್ನೂ ಕನ್ಫ್ಯೂಸ್ ಮಾಡಿರ್ತಾರೆ ಅವ್ರು. ಅವ್ರಿಗೂ ಒಂದು ಕ್ಲಾರಿಟಿ ಬೇಕಿಲ್ಲ first. So they are trying to heal themselves.
ಸೊ ಅವ್ರು ಪರ್ಸ್ನಲಿ ಏನು ಮಾಡ್ಕೊತದಾರ ಅವ್ರ ಜೀವನದಾಗ ಏನಂತಂದ್ರೆ they are transforming. Okay, good card ಅದು. ತಮ್ಮ ಜೀವನದೊಳಗೆ ತಮ್ಮನ್ನು ಕೆಲವೊಂದು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊತದಾರ, ಪರಿವರ್ತನೆಗಳು ಮಾಡ್ಕೊತದಾರ. ಜೀವನ ಅಂದ್ರೆ ಏನಂತ ಅರ್ಥ ಆಗ್ತಿರ್ಬೋದು. ಹಾಂ, ಅವರು ಸ್ವಲ್ಪ ತಮ್ಮ ಗುಣಗಳೊಳಗೆ ಅಥವಾ ಅವ್ರದ್ದೊಂದು ಹ್ಯಾಬಿಟ್ಸ್ ಒಳಗೆ ಎಲ್ಲನೂ ಸ್ವಲ್ಪ ಚೇಂಜಸ್ ಮಾಡ್ಕೊತಿರ್. That is for good. ಒಳ್ಳೆ ಚೇಂಜಸ್ ಮಾಡ್ಕೊತಿದಾರೆ ಹಂಗಂದ್ರೆ. ಹ್ಞೂ ಅಪ್ಗ್ರೇಡಿಂಗ್ ಅಪ್ಗ್ರೇ ಅಪ್ಗ್ರೇಡಿಂಗ್ ದೆಮ್ಸೆಲ್ಫ್ಸ್ ಅಂತ ಹೇಳ್ಬೋದು ನೀವು. ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಐತಿ ಅವ್ರ ಪರ್ಸ್ನ ಪರ್ಸ್ನಲ್ ಅಂದ್ರೆ ಅವ್ರ ಅವ್ರ ವ್ಯಕ್ತಿತ್ವ ಒಳಗೆ ಹೇಳ್ತದೆ ನಾನು, ಜೀವನ ಅಲ್ಲ, ಅವ್ರೊಳಗೆ ಅವ್ರಿಗೆ. ಹ್ಞೂ ಸೊ ಒರಾಕಲ್ ಕಾರ್ಡ್ಸಿಂದ ಏನು ಬರ್ತದೆ ಅಂತ ನೋಡೋಣಂತ. ಸೊ ಟ್ರಾನ್ಸ್ಫಾರ್ಮೇಷನ್ ಆಗಲಿ ಅಂತ ಮಾಡಿರಿ, ಡ್ರೀಮ್ ಅಂತ ಮಾಡಿರಿ, ಆ್ಯಕ್ಷನ್ ತೊಗೊಳ್ಳಿ ಅಂತ ಮಾಡಿರಿ, ಸಪ್ರೇಷನ್ ಎನರ್ಜಿಯಿಂದ ಹೊರಗೆ ಬರಲಿ ಅಂತ ನೀವು ಇಲ್ಲೇ ಮಾಡ್ಬೋದು. ಬಿಯಾಂಡ್ ಇಲ್ಯೂಷನ್ ಅಂತ ನೀವು ಇಲ್ಲೇ ಕ್ಲೇಮ್ ಮಾಡ್ಕೋಬೋದು. ಅಂದ್ರೆ ನಿಮ್ಮ ನಿಮ್ಮ ಕಡೆಯಿಂದ ಅನ್ನೋದ್ಕಿಂತ ಹೆಚ್ಚಿಗೆ ಅವ್ರ ಕಡೆಯಿಂದನೇ ಅವ್ರಿಗೆ ಸ್ವಲ್ಪ ಗೊಂದಲಗಳು ಭಾಳ ಅದಾವು, ಅದರಿಂದ ಹೊರಗೆ ಬರ್ಬೇಕು ಅವ್ರು. ಅದು ಅವ್ರದ್ದು ಸ್ವ ಇಚ್ಛೆಯಿಂದ ಬರ್ಬೇಕು, ಅವ್ರದ್ದು ಒಂದು ವಿಲ್ ಪವರಿಂದ ಬರ್ಬೇಕು. ಯಾರೋ ಏನೋ ಹೇಳಿದರು ಹಿಂಗೆ ಇದು ತಪ್ಪು ಇದು ಸರಿ ಅಲ್ಲ, ಅವ್ರಿಗಾಗಿ ಪ ಲೆಸನ್ಸ್ ಕಲೀಲೇಬೇಕು ಅವನ್ನ ಕೆಲವೊಂದು. ಆವಾಗ ಆ ಟ್ರಾನ್ಸ್ಫಾರ್ಮೇಷನ್ ಆಗೋದು. ಈ ಬಿಯಾಂಡ್ ಇಲ್ಯೂಷನ್ ಆ್ಯಂಡ್ ಟ್ರಾನ್ಸ್ಫಾರ್ಮೇಷನ್ ಅಂತ ಬಂದವಲ್ಲ, ಅವ್ರು ಜಸ್ಟ್ ಹಿಂಗೆ ಬಂದ್ರೆ ಒಂದು ಮಟೀರಿಯಲ್ಸ್ಟಿಕ್ಕಿಗೆ ಬಂದಿರಲ್ಲ, ಅದು ಬಿ ಡೈಮೆನ್ಷನ್ ಚೇಂಜ್ ಮಾಡುವಂಥದ್ದು ಕಾರ್ಡ್ಸ್ ಅವ. ಓಕೆ, ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು? I feel you leaving me behind. See, travelling ಕಾರ್ಡಿಗೆ ಹೇಳಿದೆ ನಾ, ಇಲ್ಲದೆ ಬಂದು ನೋಡ್ರಿ. ನೀವು ಅವ್ರನ್ನ ಬಿಟ್ಟು ಮುಂದೆ ಹೋಗ್ತಿದ್ದೀರಿ ಅಂತ ಅನಿಸ್ತಾ ಐತಿ. ಸೇಮ್ ಕಾರ್ಡ್ ಬಂತ, ಹೌದಾ? ಅವ್ರಿಗೋಸ್ಕರ ಕಾಯ್ತಿರೋ ಇಲ್ಲೋ, ಜೀವನ ಹೊಂಟ್ಬಿಟ್ಟತಿ, ಎಲ್ಲಿ ನಿಮ್ಮನ್ನು ಕಳ್ಕೊತೇನೆ ಅಂತ ಹೇಳಿದ್ನಲ್ಲ. Say I replay our conversation over and over. So ಯಾಕಂದ್ರೆ ರಿಪೀಟ್ ನಾ ಏನು ಹೇಳಿದೆ ಯಾವಾಗ ಕಾರ್ಡ್ಸ್ ಇಲ್ಲಿ ಬಂದ್ವು. ಸೊ ಇಲ್ಲಿ ಡ್ರೀಮ್ ಮಾಡ್ತಿದಾರೆ, ಭಾಳ ನೆನಪು ಮಾಡ್ಕೊತಿದಾರೆ. ಒಳ್ಳೆ ಒಳ್ಳೆ ನಿಮ್ಮ ಜೊತೆ ಕಳೆದಿದ್ದ ಕ್ಷಣಗಳನ್ನು ಮೆಲುಕು ಹಾಕ್ಕೊಂಡ್ರೆ ಅಂತ ಹೇಳಿದೆ. ಸೊ ನಿಮ್ಮ ಜೊತೆ ಮಾತಾಡಿದಂಥ ಒಂದು ಕಾನ್ವರ್ಸೇಷನ್ಸ್, ಮಾತಾಡಿದಂಥ ಸಂಭಾಷಣೆಗಳಿದ್ವು, ಟೆಕ್ಸ್ಟ್ ಇರಲಿ, ಮಾ ಫೋನ್ ಒಳಗಿರಲಿ, ಎದುರಿಗೆ ಮಾತಾಡಿದಿರಲಿ. ಸೊ ಅದನ್ನೆಲ್ಲ ಅವರು ನಿನ್ನೆ ರಾತ್ರಿ ಏನು ಮಾಡಕತ್ತಿದ್ರು ಅದನ್ನೆಲ್ಲ ರಿಪ್ಲೈ ಮಾಡ್ಕೊಳಕತ್ತಿದ್ರು. I want to tell you how I feel. ನನಗೆ ಹೆಂಗೆ ಅನ್ನಿಸ್ತಾ ಐತಿ ನಾನು ನಿನ್ಗೆ ಹೇಳಬೇಕು. ಹ್ಞೂ ಬಟ್ ಹೇಳುವಂಥ ಪರಿಸ್ಥಿತಿ ಇಲ್ಲೇ ಇಲ್ಲ.
ಹೇಳ್ಬೇಕು ಅನಿಸ್ತೈತಿ, ಬಟ್ ಆ್ಯಕ್ಷನ್ ತೊಗೋಬೇಕಲ್ಲ ಅದಕ್ಕೆ, ಅಂಥ ಪರಿಸ್ಥಿತಿ ಇನ್ನೂ ಇಲ್ಲ. There is so much I want to say to you. So ಇಲ್ಲೂ ಅದು ಬಂದಿದೆ. ನನಗೆ ಹೆಂಗೆ ಫೀಲ್ ಮಾಡ್ತದೆ ನನಗೆ ಅಂದ್ರೆ ನಮ್ಮ ನಿಮ್ಮಿಬ್ಬರ ಬಗ್ಗೆ ಹೆಂಗೆ ಫೀಲ್ ಮಾಡ್ತದಾನೆ ನೀವು, ಮತ್ತು ಅವ್ರ ಪರಿಸ್ಥಿತಿ ಹೆಂಗೈತಿ ಅದನ್ನು ಹೆಂಗೆ ಫೀಲ್ ಮಾಡ್ತದೇನೆ ಅದನ್ನು ನಿಮ್ಗೆ ಹೇಳ್ಬೇಕು. ಎಷ್ಟಕ್ಕೊಂದು ಮಾತಾಡೋದೈತಿ. ಹ್ಞೂ I am so attracted to you. ನಿಮ್ಮ ವ್ಯಕ್ತಿತ್ವಕ್ಕೆ ನಿಮಗೆ ಭಾಳ ಅಟ್ರಾಕ್ಟ್ ಆಗ್ಯಾರ ಅವ್ರು. I hid who I really am from you. ಅವ್ರು ನಿಜವಾಗ್ಲೂ ಏನಿದ್ರಲ್ಲ ಅದನ್ನು ಅವರು ಸಿ ಮಿನ ಮೇಜರ್ ಎನರ್ಜಿ ಬಂತಲ್ಲ ಇಲ್ಲಿ. ಹ್ಞೂ ಅವ್ರು ನಿಜವಾಗ್ಲೂ ಏನಿದ್ರು ಅದನ್ನು ನಿಮ್ಮಿಂದ ಮುಚ್ಚಿಟ್ರು. ನಿಮ್ಮ ಮುಂದೆ ಏನು ತೋರಿಸಿದ್ರು ಅದು ಒಂದು ಏನೋ ಒಂದು ನಾ ಹಿಂಗೆ ನಿಮ್ಮ ನನ್ನನ್ನು ಪ್ರೊಜೆಕ್ಟ್ ಮಾಡ್ಕೋಬೇಕು ಅಂತ ಒಂದು ಇರ್ತೈತಲ್ಲ, ಹಂಗೆ ಅವ್ರ ಪ್ರೊಜೆಕ್ಟ್ ಅವ್ರು ನಿಜವಾದ ಅವ್ರ ರೂಪ ಅಲ್ಲ ಆಗಿದ್ದಿದ್ದಿಲ್ಲ ಅದು. ಅದು ನಿಮಗೂ ಗೊತ್ತಾಗಿರ್ಬೋದು. I want you, ನೀವು ಬೇಕು ಅವ್ರ ಜೀವನಕ್ಕೆ. You and I were too young ಅಂತ ಬಂದೈತಿ ಇಲ್ಲಿ. ಭಾಳ ಟೂ ಯಂಗ್ ಅಂದ್ರೆ ವಯಸ್ಸು ಅಂತಲೇ ತೊಗೊಳಕ್ಕಾಗಲ್ಲ ಇಲ್ಲೇ. ಕೆಲವೊಂದು ಸಲ ಮನಸ್ಸಿನ ಭಾವನೆಗಳು ಅಥವಾ ನಮ್ಮ ಯೋಚನೆಗಳನ್ನು ನಾವು ಮೆಚುರಿಟಿ ಇಲ್ಲ ಅಂದಾಗೂ ಕೆಲವೊಂದು ಡಿಸಿಷನ್ನ ತೊಗೊಂಡಿದ್ದಂಥ ಸಮಯ ಇರಬಹುದು ನಾವು ಆ ಟೈಮ್ನಾಗ. ಅಥವಾ ನೀವು ಯಾಕಂದ್ರೆ ನೀವು ದೂರ ಹೋಗ್ತಿದ್ದೀರಿ ಅಂತ ಅನ್ನಿಸ್ತಾ ಇತ್ತು ಅವರಿಗೆ, ಈಗ ನೀವು ಬೇಕಂತ ಅವ್ರಿಗೆ ಅನ್ನಿಸ್ತಾ ಐತಿ. ಸೊ ಅದೊಂದು ಏನೋ ಒಂದು ಘಟನೆ ನಡೆದೈತೆ. ಯಾಕಂದ್ರೆ ನೋಡ್ರಲ್ಲೇ, excuse me, I lost myself for little while. ತಮ್ಮನ್ನು ತಾವು ಕಳ್ಕೊಂಬಿಟ್ಟಿದ್ರು ಅಂದರೆ ಒಂದು ಬುದ್ಧಿ ಭ್ರಮಣೆ ಆಗೈತೆ ನನಗೆ. ನಾ ಟ ಕರೆಕ್ಟಾಗಿ ನನಗೆ ಒಂದು ಡಿಸಿಷನ್ ತೊಗೊಳಕ್ಕೆ ಬರಲಿಲ್ಲ ಒಂದು ಟೈಮ್ನಾಗ ಅಂತ ಅವ್ರಿಗೆ ಇಲ್ಲ ಅನ್ನಿಸ್ತಾ ಐತಿ. ಸೊ ಅದಕ್ಕಾಗಿನೇ ತಮಗೆ ತಾವೇ ಒಂದು ಸಮಾಧಾನ ಹೇಳ್ಕೊಳಕತ್ತಾರ. Because I and you and I were too young ಅಂತಂದು. ಒಂದು ಟೈಮ್ನೊಳಗೆ ಇಬ್ಬರು ಭಾಳ ಸಣ್ಣವ್ರಿದ್ವಿ. ಸಣ್ಣವ್ರಿದ್ವಿ ಅಂದ್ರೆ ವಯಸ್ಸು ಹೇಳಲ್ಲ ನಾನು ಇಲ್ಲಿ. ಆ್ಯಕ್ಚುಲಿ ಸಣ್ಣವ್ರು ಯಾರೂ ಇರಂಗಿಲ್ಲ ಇಲ್ಲಿ. ಹ್ಞೂ ರೀಡಿಂಗ್ ನೋಡೋರು ಯಾರೂ ಸಣ್ಣವ್ರು ಇರಂಗಿಲ್ಲ, ಎಲ್ಲರೂ ದೊಡ್ಡವರಿದ್ದೀರಿ. ಒಂದು ಮೆಚುರಿಟಿ ಲೆವೆಲ್, ಯೋಚನೆ ಶಕ್ತಿ, ಜೀವನ ನೋಡೋ ಸ್ಟೈಲು, ಜೀವನದೊಳಗೆ ಡಿಸಿಷನ್ ತೊಗೊಳೋದನ್ನು ಅದೊಂದು ಇನ್ನೂ ಭಾಳ ಸಣ್ಣ ಹುಡುಗರು ತೊಗೊತಾರಲ್ಲ ಹಂಗೆ ತೊಗೊಂಡಿದ್ರು ಅಂತ ಹೇಳ್ಬೋದು ಇಲ್ಲಿ. ಸೊ angels ಕಡೆಯಿಂದ ನಿಮ್ಗೆ ಏನಾದರೂ ಗೈಡೆನ್ಸ್ ಬರ್ತದೆ ಅಂತ ನೋಡೋಣಂತ. ಏನಾದರೂ ಕ್ವಶನ್ಸ್ ಇದ್ರೆ ಕೇಳ್ಕೊಂಬಿಡ್ರಿ, ಪಾಸ್ ಮಾಡಿ ಕೇಳ್ರಿ. ಕನ್ಫ್ಯೂಷನ್ಸ್ ಇದ್ರೆ, ಕ್ವಶನ್ಸ್ ಏನಾದರೂ ಇದ್ರೆ ಪಿಕ್ ಮಾಡಿಬಿಡ್ರಿ. ಇದನ್ನು ಕಾರ್ಡ್ ಇಡ್ತೇನೆ. Card number one, card number two, three, ಹೋಗಿ ಬಂದು ಬಂತು. Okay, three, okay done, four, five and six. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹ್ಞೂ ನಿಮ್ದು ಏನಾದರೂ ಮನಸ್ಸೊಳಗೆ ನಿಮ್ಗೆ ಕ್ವಶನ್ಸ್ ಇದ್ರೆ so one two three four five six. So card number one ಒಳಗೇನು ಬಂತು? ಇನ್ the near future, ಈಗ ಸಮೀಪದೊಳಗೆ ಫ್ಯೂಚರ್ ಒಳಗೆ ನಿಮ್ದು ಕೆಲಸ ಆಗೋದೈತಿ ಅಥವಾ ನೀವೇನು ಅನ್ಕೊಂಡಿರೋ ಅದಕ್ಕೆ ಉತ್ತರ ಸಿಗ್ತಾ ಐತಿ ಅಂತ ಬಂತು. So card number two, the situa situation will improve. ನಿಮ್ದು ಏನು ಸಿಚುವೇಶನ್ ಐತಿ, ನಿಮ್ದು ಏನು ಪರಿಸ್ಥಿತಿ ಐತಲ್ಲ, ಸಿಚುವೇಶನ್ ಅಂದ್ರೆ ಅದು ಇಂಪ್ರೂವ್ ಆಗ್ತತಿ, ಸುಧಾರಿಸ್ತತಿ. ಸೊ ಭಾಳ ವರಿ ಮಾಡ್ಕೋಬೇಡ್ರಿ ಅಂತ ಬಂದಿರೋದು. Okay, card number three, yes, card number three, ನೀವೇನು ಕ್ವಶನ್ ಕೇಳ್ಕೊಂಡಿರಿ, ಏನಾರ ಆಕತ್ತಾ ಬಿಡ್ತತಿ ಏನಂದ್ರೆ ಅದಕ್ಕೆ ಎಸ್ ಅಂತ ಬಂದೈತಿ. Card number four, big happy changes. ನಿಮ್ಮ ಜೀವನದೊಳಗೆ ಒಂದು ಖುಷಿಯಾದಂತಹ ದೊಡ್ಡ ದೊಡ್ಡ ಚೇಂಜಸ್ ಬರ್ತದವು. So be ready for it. Card number five, opportunities ಬರ್ತದವು ಜೀವನದಾಗ, ಗ್ರ್ಯಾಬ್ it. Opportunities ಬರ್ತಿರ್ತಾವೆ ನಮ್ಗೆ, ಅವಕಾಶಗಳು ಸಿಗ್ತಿರ್ತಾವೆ. ಅವಕಾಶಗಳು ಸಿಗ್ತಿದ್ದ ಅಂದಾಗ ನಾವು ಅದನ್ನು ಉಪಯೋಗಿಸ್ಕೋಬೇಕು. ನೀವು ಅಂದ್ರೆ ಒಳ್ಳೇದು ಬರ್ತದವು, ಖುಷಿ. ನಿಮ್ಗೇನೋ ಬೇಡ್ಕೊಂಡಿರ್ಬೇಕು, ನೀವು ಕೇಳಿರ್ಬೇಕು, ಮ್ಯಾನಿಫೆಸ್ಟ್ ಮಾಡಿರ್ಬೇಕು, ಅದು ಅಂಥದ್ದೊಂದು ಅಪಾರ್ಚುನಿಟಿ ನಿಮ್ಗೆ ಈಗ ಬರ್ತದವು. ಸೊ ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ರಿ. ಸಿಕ್ಸ್ತ್ ಕಾರ್ಡ್ ಅಂದ್ರೆ ಆರನೇ card, within the next few weeks. ಇನ್ನು ಮುಂದೆ ಬರುವಂಥ ಕೆಲವೊಂದು ವಾರಗಳಾಗ ನಿಮ್ದು ಕೆಲಸ ಆಗೋದೈತಿ ಅಥವಾ ನೀವೇನು ಅನ್ಕೊಂಡಿರೋ ಅಷ್ಟಕ್ಕೆ ಟೈಮ್ ತೊಗೊತತಿ ಅಂತ ಇಲ್ಲಿ ಬಂದೈತಿ. ಓಕೆ, ಇಷ್ಟು ಹೇಳ್ತಾ ಇದು ರೀಡಿಂಗನ್ನು ಮುಗ್ಸೋಣ ಅಂತ. ಸೊ ಇಲ್ಲಿ angels ಕಡೆ ನೀವೇನೇನು ಕ್ವಶನ್ಸ್ ಕೇಳ್ಕೊಂಡಿದ್ರಿ, ಅದಕ್ಕೆ ಏನು ಆನ್ಸರ್, ಯಾವ ಕಾರ್ಡ್ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅದನ್ನು ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಳ್ರಿ. ಸೊ I want you ಇಲ್ಲಿ ಬಂತ. ಓಕೆ, ಸೊ ಇಲ್ಲಿ ಅವ್ರೇನು ಒರಾಕಲ್ ಕಾರ್ಡ್ಸಿಂದ ನಿಮಗೇನು ರೆಸನೇಟ್ ಅದು ಅದನ್ನು ನೀವು ಇಲ್ಲಿ ಮಾಡ್ಕೋಬೋದು. ಓಕೆ, ಇಲ್ಲಿ ಪರ್ಟಿಕ್ಯುಲರಾಗಿ ಇದನ್ನು ಮಾಡಿರಿ ಅಂತ ನಾನು ಇಲ್ಲಿ ಹೇಳಕ್ಕೆ ಅಂತ ಇಲ್ಲ. Okay, so thank you for being with me. Awaken Tarot with Nikitha. ಇದು ನಿಮ್ಮದಾದಂಥ ಸ್ಪೇಸು. ನಿಮಗೆ ನೋಡ್ರಿ ಎಲ್ಲ ಟ್ಯಾರೋಯಿಂದನೇ ನಿಮಗಿಲ್ಲೇ ಗೈಡೆನ್ಸ್ ಸಿಗ್ತೈತಿ, ನಿಮ್ಮ ರಿಲೇಷನ್ಶಿಪ್ಪಿಗೆ ಸಿಗ್ತೈತಿ, angels ಕಡೆಯಿಂದ ಆನ್ಸರ್ಸ್ ಸಿಗ್ತದವು, Universe ಕಡೆಯಿಂದ ಆನ್ಸರ್ಸ್ ಆನ್ಸರ್ಸ್ ಸಿಗ್ತದವು, divine ಕಡೆಯಿಂದ ಸಿಗ್ತದವು, ಹೀಲಿಂಗ್ ಎನರ್ಜಿ ಸಿಗ್ತೈತಿ. ನೀವು ಏನು ನಿಮ್ಗೆ ಮುಂದೆ ಜೀವನದಾಗ ಏನು ಮಾಡ್ಕೊ ಡಿಸಿಷನ್ ಮೇಕಿಂಗಿಗೂ ನಿಮಗಿಲ್ಲಿ ಗೈಡೆನ್ಸ್ ಸಿಗ್ತೈತಿ. ಸೊ ಎಲ್ಲನದನ್ನು ತಿಳ್ಕೊಂಡು ನಿಮ್ಮದೇ ಆದಂಥ ಬುದ್ಧಿ, ನಿಮ್ಮ ಇಂಟ್ಯೂಷನ್ಸನ್ನು ಫಾಲೋ ಮಾಡಿಕೊಂಡು ಜೀವನ ಅಪ್ಗ್ರೇಡ್ ಮಾಡ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ. ಇಲ್ಲಿ ಕ್ಲಾರಿಟಿ ನಿಮಗೆ ಸಿಕ್ಕಿಲ್ಲ ಅಂದಾಗ ಒಂದೇ ಸಲ ಡಿಸಿಷನ್ ತೊಗೊಬೇಡ್ರಿ, ಜನರಲ್ ರೀಡಿಂಗ್ ನೋಡಿ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಆಮೇಲೆ ನಿಮ್ಮದು ಮುಂದೆ ಡಿಸಿಷನ್ ಮಾಡ್ಕೊಳ್ರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಅಲ್ಲಿವರೆಗೂ take care of yourself and be happy always. Thank you.